ಬಂದು ನೋಡಿ ಹೋಗಿದ್ದಾರೆ ಕಮಿಷನರ್, ಇನ್ನವರೆಗೆ ಯಾರು ಬಂದು ಏನು ಮಾಡೋಕ್ಕಿಲ್ಲ.
ಆ ಡ್ರೈನೇಜ್ ಸಮಸ್ಯೆ ಏನಾದರೂ ಕ್ಲಿಯರ್ ಆಯ್ತಪ್ಪ ಅಂತಂದ್ರೆ ಯಾವುದೇ ತರದ ನೀರು ಬರೋದಿಲ್ಲ. ಸಿಟಿಗೆ ನಾವು ಪ್ರೇರಿಗೆ ಬರ್ಬೇಕಂದ್ರೆ ಬಹಳ ತೊಂದರೆ ಆಗ್ತಿದ್ದಾವೆ.
ಸ್ಕೂಲ್ ಆಲ್ಮೋಸ್ಟ್ ಇದೇ ರೋಡಲ್ಲಿ ಬರೋದು. ನಾಳೆ ಮುಂಜಾನೆ ಏನಾನ ಪ್ರಾಬ್ಲಮ್ ಆತಂದ್ರೆ ಹುಡುಗರಿಗೆ ಯಾರು ಹೊಣೆ?
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಗಂಗಾವತಿ ನಗರದ ಹಳೆ ವಾರ್ಡ್ ನಂಬರ್ 8 ಇಲ್ಲಾಹಿ ಕಾಲೋನಿ ಮತ್ತು ಲಿಂಗರಾಜ ಕ್ಯಾಂಪಸ್ ಸಂಪರ್ಕಿಸುವ ಮೂಲೆ ಪ್ರದೇಶದಲ್ಲಿ ಅಕ್ಸಾ ಮಸೀದಿಯಲ್ಲಿ ಮಾರೇಹಿರಾ ಶಾಲೆಯ ಸುತ್ತಮುತ್ತ ಪ್ರದೇಶದಲ್ಲಿ ಚರಂಡಿಗಳು ಬ್ಲಾಕ್ ಆಗಿ ರಸ್ತೆ, ಪಾರ್ಕ್, ಮಸೀದಿ ಒಳಗಡೆ ಮನೆ ಮುಂದೆ ಬಾಗಿಲುಗಳವರೆಗೆ ನೀರು ನುಗ್ಗಿ ತುಂಬಾ ಅಸ್ತವ್ಯಸ್ತ ಆಗಿರುತ್ತದೆ. ನಾಗರಿಕರಿಗೆ ಓಡಾಡಲು, ಮಕ್ಕಳಿಗೆ ಶಾಲೆಗೆ ಹೋಗಲು ದಾರಿ ಕೆಟ್ಟು ಹೋಗಿ ತಗ್ಗು ಬಿದ್ದು ಅಪಾಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇಲ್ಲಿನ ವಿದ್ಯುತ್ ಕಂಬಗಳಿಗೆ ಬೀದಿ ದೀಪಗಳೇ ಇಲ್ಲ. ಟ್ರಾನ್ಸ್ಫಾರ್ಮರ್ ಹತ್ತಿರ ನೀರು ನಿಂತಿದೆ. ಅರ್ಥಿಂಗ್ ಸಮಸ್ಯೆ ಉಂಟಾಗಿ ವಿದ್ಯುತ್ ಅವಘಡ ಆದ್ರೆ ಯಾರು ಹೊಣೆ? ಹತ್ತಿರದಲ್ಲೇ 3 ಶಾಲೆಗಳು ಇವೆ. ಮಕ್ಕಳು, ಪಾಲಕರು, ಆಟೋ ಚಾಲಕರು ವಾಹನ ಚಲಾಯಿಸಿಕೊಂಡು ಹೋಗುವುದು ಹೇಗೆ? ನಾಗರಿಕ ಸೌಲಭ್ಯದ ಉದ್ಯಾನವಂತೂ ತೀರಾ ಹದಗೆಟ್ಟ ಸ್ಥಿತಿಯಲ್ಲಿದೆ. ಕಣ್ಣಾರೆ ನೀವೇ ನೋಡಬೇಕು. ಉದ್ಯಾನವನದ ಸಿಮೆಂಟ್ ಆಸನಗಳು ನಗರಸಭೆಯ ಸದಸ್ಯರ ಮನೆ ಮುಂದೆ ಹಾಕಿಕೊಳ್ಳಲಾಗಿದೆ. ದಯವಿಟ್ಟು ಅತಿ ತುರ್ತಾಗಿ ಇಲ್ಲಿಯ ಸಮಸ್ಯೆಗಳನ್ನ ಪರಿಹರಿಸಲು ಕೋರಿಕೆ.
ಕಮಿಷನರ್ಗೆ ಎಲ್ಲರಿಗೆ ತೊಗೊಂಬಂದು ತೋರಿಸಿದ್ವಿ, ಎಲ್ಲ ಮಾಡಿದ್ವಿ.
ಹಾಂ ರೀ.
ಇನ್ನವರೆಗೆ ಯಾರು ಬಂದು ಏನಿಲ್ಲ, ನೋಡೋಕೆ ಪರಿಸ್ಥಿತಿ ಇಲ್ಲ. ಇದೇ ನೀರು ಇದೇ ಥರ ಅದು ಹುಡುಗರು ಅಡ್ಡಾಡೋಕ್ಕಾಗಿಲ್ಲ. ಈ ಥರ ಭಾಳ ಭಾಳ ತ್ರಾಸ ಆಯಿತು. ಒಂದು ವರ್ಷ ಅಲ್ಲ, ಎರಡು, 26ನೇ ವರ್ಷದಿಂದ ಇದೇ ಪರಿಸ್ಥಿತಿ. 26ರಿಂದ ಇಲ್ಲಿ ಅದೀವಿ ನಾವು, ನೋಡಕತ್ತೀವಿ ಪರಿಸ್ಥಿತಿ. ಇದೇ ಇದೆ. ಇದು ಮಸೀದಿ ಕಡೆ 26ನಲ್ಲಿ ಆವಾಗಲಿಂದ ಇದೆ, ಹಿಂಗೆ ಇದೆ ಇದೆ.
ಇದೇ ಥರನೇ ಐತಾ?
ಇದೇ ಥರ ನೀರು ಬರೋದು, ಇದೇ ಥರ ಆಗೋದು, ತೊಂದರೆ ಇದೇ ಥರ ಅದ ಎಲ್ಲ.
ಮೊದಲೆಲ್ಲ ನೀವು ಅರ್ಜಿ ಕೊಟ್ಟಿದ್ದೀರಾ?
ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಇಲ್ಲೇನು ಪರಿಸ್ಥಿತಿ ಅಂತ.
ಅಲ್ರಿ, ಮೊದಲ ಎಲ್ಲ ಅರ್ಜಿ ಮನವಿ ಎಲ್ಲ ಕೊಟ್ಟಿದ್ದೀರಾ?
ಕಮಿಷನರ್ಗೆ ಹೋಗಿ ಎಲ್ಲ ಪೋಸ್ಟ್ ಎಲ್ಲ ಮಾಡಿದ್ವಿ. ಅವ್ರಿಗೆ ಬಂದು ನೋಡಿ ಹೋಗಿದ್ದಾರೆ ಕಮಿಷನರ್. 2 ವರ್ಷ ಅವ್ರು ನೋಡಿ ಹೋಗಿದ್ದಾರೆ. ಈ ಹೋದ ವರ್ಷ ಒಂದು ಕಮಿಷನರ್ಗೆ ಕೊಟ್ಟಿವಿ. ಇನ್ನವರೆಗೆ ಯಾರು ಬಂದು ಏನು ಮಾಡೋಕ್ಕಿಲ್ಲ. ಯಾರು ಕೌನ್ಸಿಲರ್ಗೆ ಹೇಳಿದ್ವಿ, ಎಲ್ಲ ನೋಡ್ತಾರೆ. ಓಣಿ ಕೌನ್ಸಿಲರ್ ಅಂದ್ರೆ ಆ ಥರ ಏನು ಬಂದು ಬಂದು ಮಾಡಿದ್ರು.
ಖಂಡಿತವಾಗಿಯೂ ಇದು ಬೇಗನೆ ಮಾಡಬೇಕು. ಮಾಡಿ ಏನಿದೆ ಇದು ಕ್ಲಿಯರ್ ಮಾಡಿ ಇದು ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ಹೇಳ್ತೀವಿ. ಜನಗಳು ಬಹಳ ಮನೆಗಳಿಗೂ ಹೋಗಕ್ಕೆ ಬರೋಕ್ಕೆ ಬಹಳ ತೊಂದರೆ ಆಗ್ತಿದ್ದಾವೆ.
ಹೌದು ಹೌದು.
ಎಲ್ಲ ನೀವು ಕ್ಲಿಯರ್ ಮಾಡ್ಬೇಕಂತ ಹೇಳಿ ಹೇಳ್ತೀವಿ. ಸಮಸ್ಯೆ ಏನಪ್ಪಾ ಅಂದ್ರೆ ಅಲ್ಲಿ ಓವರ್ಲ್ಯಾಪ್ ಆಗಿರೋದ್ರಿಂದ ಇಲ್ಲಿ ಅಕ್ಸಾ ಕಾಲೋನಿ ಇದೆ ಅಲ್ಲ, ಅಕ್ಸಾ ಕಾಲೋನಿ ಇದು ಅಕ್ಸಾ ಮಸೀದ್ ಇದು. ಇಲ್ಲಿ ನೋಡಿ ಸುತ್ತಮುತ್ತ ಈ ತರ ಇದೆ. ಇದು ಏನಪ್ಪಾ ಅಂತಂದ್ರೆ ಅಲ್ಲಿ ಡ್ರೈನೇಜ್ ಫುಲ್ ಆಗಕ್ಕೆ ಕಾರಣ ಮೇನ್ ಏನಪ್ಪಾ ಅಂದ್ರೆ ವಿಷಯ, ಅಲ್ಲಿ ಆ ಡ್ರೈನೇಜ್ ಸಮಸ್ಯೆ ಏನಾದ್ರು ಕ್ಲಿಯರ್ ಆಯ್ತಪ್ಪ ಅಂತಂದ್ರೆ ಯಾವುದೇ ತರದ ನೀರು ಬರೋದಿಲ್ಲ. ಸಿಟಿಗೆ ನಾವು ಪ್ರೇರಿಗೆ ಬರ್ಬೇಕಂದ್ರೆ ಬಹಳ ತೊಂದರೆ ಆಗ್ತಿದ್ದಾವೆ. ಮಳೆ ಬಂದ್ರೆ ಅಂತೂ ಪ್ರೇರಿಗೆ ಹೋಗೋಕೆ ಬರೋದಿಲ್ಲ. ಆ ತರ ತೊಂದರೆ ಆಗ್ತಿದ್ದಾವೆ.
ಎಲ್ಲರೂ ಇದೇ ರೋಡಲ್ಲಿ ಅಡ್ಡಾಡೋದು. ಆ ಕಡೆ ನೋಡಿ ರಸ್ತೆ ಹೆಂಗಿದೆ.
ಈ ರಸ್ತೆ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಸ್ಕೂಲ್ ಹುಡುಗರು ಆಲ್ಮೋಸ್ಟ್ ಇದೇ ರೋಡಲ್ಲಿ ಬರೋದು. ನಾಳೆ ಮುಂಜಾನೆ ಏನಾನ ಪ್ರಾಬ್ಲಮ್ ಅಂತಂದ್ರೆ ಹುಡುಗರಿಗೆ ಯಾರು ಹೊಣೆ?
ಹೌದು.
ಯಾರು ಕಾರಣ ಇದಕ್ಕೆ? ಯಾಕಂದ್ರೆ ಅಧಿಕಾರಿಗಳು ಹೆಂಗಾಗತ್ತೆ ಅಂತಂದ್ರೆ, ಏನಾನ ಪ್ರಾಬ್ಲಮ್ ಆದ್ರೆ ಮಾತ್ರ ಬರ್ತಾರೆ, ನಾರ್ಮಲ್ ಟೈಮಲ್ಲಿ ಬರೋದಿಲ್ಲ. ಯಾಕಂದ್ರೆ ಏನಾನ ಆದ್ರೆ ಮಾತ್ರ ಬರ್ಬೇಕಾ? ನೋಡಿ ಪರಿಸ್ಥಿತಿ ನೋಡಿ ಹೆಂಗಿದೆ. ಈ ಕಡೆ ಸ್ಕೂಲ್ ಇದೆ, ಇಲ್ಲಿ ನೋಡಿ. ಅಣ್ಣ, ಇಲ್ಲೊಂದು ಸ್ಕೂಲ್ ಇದೆ, ಮತ್ತೆ ಒಂದು ಶಾದಿ ಮಾಲ್ ಇದೆ. ಈ ಕಡೆ ಎರಡು ಸ್ಕೂಲ್ ಇದೆ, ಈ ಕಡೆ ಆಲ್ರೆಡಿ. ಆ ಕಡೆ ಒಂದು ಸ್ಕೂಲ್ ಇದೆ.
ಈ ಕಡೆ
ಹುಡುಗರು ಎಲ್ಲ ಬರ್ಬೇಕಂದ್ರೆ ಈ ಕಡೆಗೆ ಬರಬೇಕು.